ಲಿಂಗದಹಳ್ಳಿ ಗ್ರಾಮದ ಆದಿಶಕ್ತಿ ನಗರದಲ್ಲಿ ವಾಸವಾಗಿರ್ತೀವಿ. ಶ್ರೀನಿವಾಸ್ ಸರ್ ಅವರು ಹೋದ ಸಲ MLA ಆಗಿದ್ದಾಗ ನಮಗೆ ಚರಂಡಿ ಮಾಡಿಕೊಟ್ಟಿದ್ರು. ಆ ಚರಂಡಿ ನೀರು ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ, ಎಲ್ಲ ಮನೆಗಳ ತಕ್ಕೆ ಸ್ಟಾಕ್ ಆಗೈತಿ, ಸೊಳ್ಳೆ ಎಲ್ಲ ಇದಾಗಿದೆ. ಇಂಥ ಕಾಯಿಲೆಗಳು ಇರುವಾಗ ನಾವು ಮಕ್ಕಳು ಮರಿ ಇಟ್ಕೊಂಡು ಹೆಂಗಿರೋದು? ಎಲ್ಲೂ ನೀರು ಹೋಗೋಕ್ಕೆ ಜಾಗ ಇಲ್ಲ. ಮೂರು ಬೀದಿ, ಅಷ್ಟು ಬೀದಿ ನೀರು ಎಲ್ಲ ಮುಂದ್ಗಡೆ ಚರಂಡಿಯಲ್ಲಿ ಸ್ಟಾಕ್ ಆಗ್ತವೆ. ಅದಕ್ಕೆ ಆ ಚರಂಡಿ ನೀರು ಹೋಗೋಕ್ಕೆ ನಮಗೆ ಎಲ್ಲಾದರೂ ಒಂದು ಜಾಗ ಮಾಡಿಕೊಡ್ಬೇಕು, ಆದಷ್ಟು ಬೇಗ ಮಾಡಿಕೊಡ್ಬೇಕು. ಇದು MLA ಸಾಹೇಬರು ಗಮನಕ್ಕೆ ತಗೊಂಡು ನೀವು ಮಾಡಿದ್ದನ್ನು ನೀವೇ ಪರಿಹಾರ ಮಾಡಬೇಕು. ನಮಗೆ ಬೇಗ ನೋಡಿ, ಇನ್ನೇನು ಮಾಡ್ತೀರಾ ನೋಡಿ.
ಈಗ ಮೂಲಭೂತ ಸೌಕರ್ಯಗಳು ಕರೆಂಟು ಮತ್ತೆ ನೀರು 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 ಬರ್ತಾ ಇದೆಯಾ ಕರೆಕ್ಟಾಗಿ?
ನೀರು 15 ದಿವಸಕ್ಕೆ, 20 ದಿವಸಕ್ಕೆ ಬರುತ್ತೆ ಅಷ್ಟೇ.
ರೋಡು ಕರೆಕ್ಟಾಗಿದೆಯಾ?
ರೋಡ್ ಕರೆಕ್ಟ್ ಆಗಿದೆ, ಚರಂಡಿ ಮಾಡಿದ್ದಾರೆ. ಚರಂಡಿ ನೀರು ಹೋಗಕ್ಕೆ ಎಲ್ಲೂ ಜಾಗ ಇಲ್ಲ.
ಅಲ್ಲ, ಇಲ್ಲಿಗೆ ಬರಕ್ ರೋಡ್ ಇದೆಯಾ?
ರೋಡ್ ಇಲ್ಲ, ರೋಡ್ ಇಲ್ಲ.
ಆಯ್ತು, ನಮಸ್ತೆ.
ಮೇನ್ ರೋಡಿಂದ ನಮ್ಮ ಆದಿಶಕ್ತಿ ನಗರಕ್ಕೆ ಬರಕ್ಕೆ ರೋಡ್ ಇಲ್ಲ. ಇಲ್ಲಿ ಮನೆ ಮುಂದೆ ಮಾತ್ರ ರೋಡ್ ಮಾಡಿದಾರೆ ಅಷ್ಟೇ ನೋಟಕ್ಕೆ. ಮೇನ್ ರೋಡಿಂದ ನಮಗೆ ಬರಕ್ಕೆ ಜಾಗ ಇಲ್ಲ.
ಆದ್ರೆ ನೀರ್ ಮಾತ್ರ ಒಂದ್ ಬೀದಿಗೆ ಬಿಟ್ರೆ ಒಂದ್ ಬೀದಿಗೆ ಬಿಡ್ತಾ ಇಲ್ಲ.
ನೋಡಿ, ನೀರು
ನೆಪಕ್ಕೋಸ್ಕರ ನಲ್ಲಿ ಮತ್ತೆ ಇದು ಹಾಕಿ ಹೋಗಿದಾರೆ ಅಷ್ಟೇ. ನಮಗಂತೂ ಯಾವ ನಲ್ಲಿ ನೀರೇ ಬರ್ತಾ ಇಲ್ಲ.
ಒಂದೊಂದೆಲ್ಲ ನೀರ್ ಬರ್ತವೆ, ಒಂದೊಂದೆಲ್ಲ ನೀರ್ ಬರೋದಿಲ್ಲ, ಏನೂ ಇಲ್ಲ.
ಬಿಡೋದ್ ನೋಡಿದ್ರೆ 15 ದಿವಸಕ್ಕೆ ನೀರ್ ಬಿಟ್ರೆ, 15 ದಿನಕ್ಕೆ ನೀರ್ ಬಿಟ್ರೆ ಬೇಗ ಬಿಟ್ಟಂಗೆ ನಮಗೆ.
ಬರೀ ಇಂಥವೇ ಸಮಸ್ಯೆ ಬರೀ.
ನಾವೇನ್ ಮಾಡ್ಬೇಕು? ಬೇರೆ ವ್ಯವಸ್ಥೆ ಒಂದ್ ಟ್ಯಾಂಕ್ ಆಗ್ಲಿ, ಒಂದ್ ತೊಟ್ಟಿ ಆಗ್ಲಿ, ಪಂಚಾಯತಿಯಿಂದ ಹೇಳ್ತಾ ಇದೀವಿ, ಯಾರು ಗಮನ ಹರಿಸ್ತಾ ಇಲ್ಲ. ನಮಗೆಲ್ಲ ಒಂದ್ ಸ್ವಲ್ಪ MLA ಸಾಬ್ರು ಗಮನ ಹರಿಸ್ಕೊಂಡು. ನಾವಿಲ್ಲಿ ಆದಿಶಕ್ತಿ ನಗರದ ಗ್ರಾಮಸ್ಥರು. ನಾವಿಲ್ಲಿ 30-40 ವರ್ಷದಿಂದ ನಮಗೆ ಸೈಟ್ಗಳು ಕೊಟ್ಟಿದ್ದಾರೆ, ಆದರೆ ಓಡಾಡೋಕೆ ದಾರಿ ಇಲ್ಲ. ಆ ದಾರಿ ವ್ಯವಸ್ಥೆ ಯಾರು ಸತ ಮಾಡ್ತಾ ಮುಂದೆ ಬಂದು ಮಾಡ್ತಾ ಇಲ್ಲ. ಇಷ್ಟು ವರ್ಷಗಳಿಂದ ನಾವು ಓಡಾಡ್ತಾ ಇದ್ದೀವಿ ಅಂತ ಅಂದರೆ ಇವರು ಬಂಕ್ನವ್ರು ಜಾಗ ಕೊಟ್ಟಿರೋದಕ್ಕೋಸ್ಕರ ನಾವಿಲ್ಲಿ ಓಡಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮಗೆ ಮಕ್ಕಳು ಶಾಲೆ ಕರ್ಕೊಂಡು ಹೋಗೋದಾಗಲಿ, ವಯಸ್ಸಾಗಿರೋರಾಗಲಿ, ಎಲ್ಲರೂ ಓಡಾಡೋದು ಭಾಳ ಕಷ್ಟ ಆಗುತ್ತೆ. ಅದರಲ್ಲೂ ಓಡಾಡೋ ದಾರಿಯಲ್ಲಿ ಗಾಜೆಲ್ಲ ಹೊಡೆದಾಕಿರ್ತಾರೆ ಡ್ರಿಂಕ್ಸ್ ಮಾಡಿಬಿಟ್ಟು. ಅದ್ರ ಮೇಲೆ ಓಡಾಡಬೇಕು. ಮಕ್ಕಳು ಎತ್ಕೊಂಡು ವಯಸ್ಸಾದವರಾಗಲಿ, ಶಾಲೆ ಕಳ್ಸೋದಾಗಲಿ, ನಾವುಗಳಾಗಲಿ ಎಲ್ಲ ಹೆಂಗೆ ಓಡಾಡಬೇಕು ನೀವೇ ಹೇಳ್ಕೊಡ್ರಿ ಸರ್. ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಅಕ್ಕ ಹೇಳಕ್ಕ.
ಅವರು ಬೇಲಿ ಹಾಕೊಂಡ್ರೆ ನಮಗೆ ದಾರಿನೇ ಇಲ್ಲ. ಆ ಕಡೆ ದಾರಿ ಆಗಿದೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರು ಸತ ಮುಂದ್ ಬಂದು ಮಾಡ್ಕೊಡ್ತಾ ಇಲ್ಲ ನಮಗೆ. ನಿಮಗೆ ಅಲ್ಲಿ ಆ ಏರಿಯಾಕ್ಕೆ ದಾರಿನೇ ಇಲ್ಲ ಅಂತ ಪಂಚಾಯತಿ ಅವ್ರು ಹೇಳ್ತಾರೆ, ಹೇಳಿದ್ದಾರೆ.
ಹಾಂ.
ನಾವು ಸುಮಾರು ಸಲ ಹೋಗಿದ್ದೀವಿ, ಈ ಏರಿಯಾ ಜನ ಎಲ್ಲ ಹೋಗಿ ಸ್ಟ್ರೈಕ್ ತನಕನೂ ನಾವು ಮಾಡಿದ್ದೀವಿ.
ಹಾಂ. ಹಾಂ.
ಆದ್ರೂ ಸತ ನಮಗೇನು ವ್ಯವಸ್ಥೆ ಆಗಿಲ್ಲ. ಇಲ್ಲಿ ಬಂದು ಓಡಾಡಿ ಅಧಿಕಾರಿಗಳು ಯಾರು ಭೇಟಿ ಮಾಡಿ ನೋಡಿದ್ರೆ ನಮಗೊಂದು ದಾರಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಆಜೆಲ್ಲ ಇರ್ತವೆ ದಾರಿಯಲ್ಲಿ. ಶಾಲೆಗೆ ಅವು ಕೆಸರು ನೋಡ್ಬಿಟ್ಟು ನಾನು ಶಾಲೆಗೆ ಹೋಗಲ್ಲ ಅಂತ ಕೂರ್ತವೆ.
30 ವರ್ಷಕ್ಕಿಂತ ನಮಗೆ ಇಲ್ಲಿ ಸೈಟ್ ಕೊಟ್ಟು ಓಡಾಡೋಕ್ಕೆ ದಾರಿ ಇಲ್ಲ ಸಾ. ತುಂಬ ತೊಂದರೆ ಆಗುತ್ತೆ. ಜಾರ್ಕೆ ಕೆಸರು ಮಳೆ ಬಿದ್ದು ಎದ್ದು ಬರ್ತೀವಿ, ಭಾರಿ ತೊಂದರೆ ಆಗುತ್ತೆ ಸಾ. ನೀರಿಂದು ಸಮಸ್ಯೆ, 15 ತಿಂಗಳು 20 ದಿವಸ ಆದರೂ ನೀರು ಬಿಡಲ್ಲ. ನೀರಿಂದು ಸಮಸ್ಯೆ ನಮಗೆ. ಇತ್ಲಾಗೆ ರೋಡಿಂದು ಸಮಸ್ಯೆ. ಏನು ಮಾಡೋದ್ರಿ ಸಾ ನಾವು? ಹೆಂಗೆ ಓಡಾಡೋದು? ಮಕ್ಕಳಂತೂ ಓಡಾಡೋದಕ್ಕೆ ಆಗಲ್ಲ ಸಾ. ತುಂಬ ಕೆಸರು ಇದೈತಿ. ನಮಗೆ ರೋಡ್ ಬೇಕೇ ಬೇಕು ಸಾ.
ದಯವಿಟ್ಟು ಬಂದು ನೋಡ್ರಿ.
ನೋಡ್ರಿ ಬಂದು ನೀವು.
ರಸ್ತೆ.
ನೂರಾರು ಮಕ್ಕಳು ಇಲ್ಲಿಂದ ಶಾಲೆಗೆ ಹೋಗ್ತಾವಲ್ಲ, ಈ ಕೆಸರಲ್ಲಿ ಹೆಂಗೆ ಹೋಗ್ತವೆ? ನಾವು ವಯಸ್ಸಾದ್ರೆ ಹೆಂಗೆ ನಡೆದಾಡ್ಬೇಕು ಇಲ್ಲಿ? ನಮಗೆ ರಸ್ತೆ ಬೇಕು. ಆದ್ದರಿಂದ ದಯವಿಟ್ಟು ನಮಗೆ ರಸ್ತೆ ಮಾಡಿಕೊಡಿ. ನಾವು ಇಲ್ಲಿಂದ ಏನಾದರೂ ತರಬೇಕು ಅಂದರೆ ರೋಡಿಗೆ ಹೋಗ್ಬೇಕು. ಈ ಕೆಸರಲ್ಲಿ ಸಣ್ಣ ಮಕ್ಕಳನ್ನ ಕಳ್ಸೋಕ್ಕಾಗತ್ತಾ? ನಾವು ಹೋಗೋಕ್ಕಾಗತ್ತಾ? ಆದ್ದರಿಂದ ದಯವಿಟ್ಟು ನಮಗೆ ರಸ್ತೆ ಮಾಡಿಕೊಡಿ.